ಇದು ನನ್ನ ಗಂಡ ಒಂದಿಟ್ ದಾಡ್ಕರ ಹೋಗಿ ಬಾ ಅಂದ್ರ ಎಲ್ಲಿ ಹೋಗೈತನ? ಏನ್ ಹೇಳಿದ್ದೆಲ್ಲ ಮರ್ತ ಬಿಟ್ಟತಿ. ಇದು ಮರ್ಗುಳಿ ಗಂಡನ್ ಕಟ್ಕೊಂಡ್ ಜೀವನ ಮಾಡೋದ್ ದೊಡ್ಡ ಕಠಿಣ ಆಗಿ ಬಿಟ್ಟತ್ ನನಗ್. ಎಲ್ಲಿ ಐತನ ಏನ? ಏನ್ ಕೆಲ್ಸದ ಮನಿ ಆ ಗೌಡ್ರ ಮನಿಗ್ ಹೋಗೈತೋ ಏನ್ ಎಲ್ಲಿ ಹೋಗೈತೆ ಅನ್ನೋದ ಗೊತ್ತಾಗಲ್ತ್. ನಾನಾ ಗೌಡ್ರ ಮನಿ ಮಟ್ಟಾರ ಹೋಗಿ ಬರ್ತೇನ್ ತಡಿ.
ಹೊತ್ತು ನೋಡ್ರಿ ನೆತ್ತಿ ಮ್ಯಾಗ ಬಂತಿ, ಇನ್ನ ನಮ್ಮ ಆಳ್ ಬರಾಕ್ ತಯಾರ ಇಲ್ಲ. ಹಿಂಗೆ ಮಾಡ್ರಿ ಅವ್ನ್ ದಿನ ನಾ ಪಗಾರ ಹೆಂಗೆ ಕೊಡ್ಬೇಕು, ಊಟ ಹೆಂಗೆ ಹಾಕ್ಬೇಕು ಅವಂಗ? ಹಾಂ, ನೋಡೋನ್ ತಡಿ, ಹೊರಗೆ ಬಂದಾನ ನೋಡ್ತಾನ ಅವನ.
ಎಲ್ಲಿಗ ನೋಡಪ್ಪ, ಇನ್ನೊಬ್ಬ ಬರಾಕ್ತಿ ಇರಲ್ಲ, ನಾನು ಮಾಡತ್ತ ಕೆಲಸ ಎಲ್ಲ. ಹರಿ.
ನಾಯಿ ಬಾಯಿ ಹಿಂದಿ ಖಾಲಿ ಹೊಡಿತೇನೆ.
ಹಾ ಆತೋಪ, ಹರಿ ಬರ್ದಾನ್ ತೋಪ. ಹೇ,
ತುಂಡಿ ಕೊಡ್ರಿ ನನ್ಗ.
ಆ ಗೌಡ ಇಂತ ಎಲ್ಲಾ ಕೆಲಸ ನಾವ ಮಾಡ್ಬೇಕ, ಸನಿಯಕ್ ಬರುದಿಲ್ಲ ಅವ ಅಂತೇಳಿ ಎಷ್ಟ್ ಹೇಳಿದ್ರು ಅವಂಗ ಇದೇ ಬರಾಕ್ ಇಲ್ಲ ಅಂತ ಹೇಳು.
ಆಮೇಲೆ ಅದಾನಪ್ಪ, ಇನ್ನ ಬಂದಿಲ್ಲ ಇನ್ನೊಬ್ಬ?
ಇನ್ನೊಬ್ಬ ಬಂದೇ ನೋಡಪ್ಪ, ಎಲ್ಲಿಗೆ ಇನ್ನೊಬ್ಬ ಸನಿಯಕ್ಕಿಲ್ಲ ನೋಡ, ಇಂತ ಕೆಲಸ ಎಲ್ಲ ಮಾಡಕ್ಕೆ ಬರುದಿಲ್ಲ ಏನಿಲ್ಲ, ನಾವ ಮಾಡ್ಬೇಕ ಕೆಲಸ.
ಇನ್ನ ಬಂದಿಲ್ಲ. ಹತ್ತು ನೆತ್ತಿ ಮ್ಯಾಗ ಬಂತ, ಪಗಾರ ಹೆಂಗೆ ಕೊಡ್ಬೇಕು ಅವಂಗ?
ಹಾ, ಮತ್ ಪಗಾರ ಮತ್ ಮಾಡಿದ್ ಕೊಡಬೇಕಲ್ಲ ನೀನ್, ಯಾವಾಗ ಬಂದ್ರೆ ಏನ?
ಹ್ಮ್,
ಹಾ
ಆಯ್ತು, ಬಂದ ಬರ್ಲಿ ನೋಡ್ತಾನ ಅವ್ನು.
ಹಾ, ನೋಡೋದನ್ನಕೇನು ಪಗಾರ ಕೊಡುವತ್ತ.
ಹ್ಮ್,
ಹಾ, ಪಗಾರ ಕೊಡಲ್ಲ ಕೆಲಸ ನಾನ ಮಾಡ್ಯ ನೋಡ.
ಮನ್ಯಾಗ ನನ್ನ ಹೆಂಡತಿಗೆ ಹೇಳಿ ಬಂದನಿ, ಕೆಲ್ಸಕ್ಕೆ ಹೋಗ್ತೇನೆ ಗೌಡ್ರ ಮನೆಗೆ ಅಂತಂದ್ರು. ಯಪ್ಪ, ಇವ್ ಆಲ್ರೆಡಿ ಬಂದ ಬಿಟ್ಟಾನು, ಎಲ್ಲ ಕ್ಯಾನುಗಳನ್ನು ತೊಳ್ದಾನ ಅಲ್ಲಿ ಇವ್ನು ಒಟ್ಟು. ಇವನ ಗೌಡ್ ನೋಡ್ರಿ ಇಲ್ಲೇ ನಿಂತಾನ ಮುಂದೆ. ಆ ಬೈತಾನ ಗೌಡ್ ಹಂಗಾರ. ಗೌಡ್ರ ನಮಸ್ಕಾರ ರೀ.
ನಮಸ್ಕಾರಪ್ಪ ಮಂಜ, ಎಷ್ಟೊತ್ತಾಯ್ತು ಬರೋದ್ ನಿಂಗ?
ಏ ಈಗ ಎಷ್ಟು ಆಗೈತಿ ರೀ ನಿಮ್ಗೆ? ಈಗ 8 ಗಂಟೆ ಆಗೈತಿ ರೀ ನನ್ನ ಟೈಮ್ದಾಗ ರೀ.
8 ಗಂಟೆ ಆಗೈತಿ. ಅಲ್ಲಿ ನೋಡಲ್ಲಿ ಹೊತ್ತು ನೆತ್ತಿ ಮ್ಯಾಗ ಬಂದೈತೆ.
ಓ, ಇಲ್ಲಿ ನೆತ್ತಿ ಮ್ಯಾಗ ಬಂದತ್ ನರೀದ.
ಹಾ,
ನನ್ನ ಟೈಮ್ದಾಗ ಎಷ್ಟು ಆಗೈತೆ ಅಂದ್ರೆ ರೀ, ಮನ್ಯಾಗ ಬಿಟ್ಟಾಗ್ರಿ 8 ಗಂಟೆ ಆಗೈತಿ ರೀ.
ಹ್ಮ್, ಆಕತ್ ನಿಂಗೆ 7 ಗಂಟೆ ಆಗಿರ್ಬೇಕು ನಿಂಗೆ, 8 ಅಲ್ಲ.
ನಾನು ಏನೋ ಮಾತಾಡ್ಕೊಂತ ನಮ್ಮ ಮನೆಯವ್ರು ಕಳ್ಸಿರಿ ನನ್ನ.
ಹಾ,
ಅಲ್ಲಿ ಹೋಗಿ ಬಸ್ ಸ್ಟ್ಯಾಂಡಕ್ಕೆ ಹೋಗಿ ಅಲ್ಲಿ ಯಾರನ್ನೋ ಹುಡ್ಕಕ್ ಹೋದನ್ರಿ ನಾನು.
ಹ್ಮ್
ಅವ್ರನ್ನ ಹುಡ್ಕೊಂಡ್ ಬರ್ಬಾರ್ದ, ಒಂದು ನೀಟ್ ಲೇಟ್ ಆಗೈತೆ ತಗೋರಿ.
ಹ್ಮ್, ಆತ್ಲಿ, ನೀವು ಹೊಲಕ್ಕೆ ಹೋಗಿ ದನಗಳಿಗೆ ಮೇವು ತೊಗೊಂಬರೋ.
ಹೊಲಕ್ಕೆ ಹೋಗ್ರಿ, ದನಗಳಿಗೆ ಮೇವು ತೊಗೊಂಬರ್ಬೇಕ್ರಿ.
ಹಾ, ಮೇವು ತೊಗೊಂಬರ್ಬೇಕ.
ಹಾಂ ಆತ್ ತೋರಿ. ಸವ ಇಲ್ಲೇ ಅದಾವ ನರಿ ಅವ.
ಹಾ, ಇಲ್ಲಿ ಅದಾನ ಬಾ, ಇಲ್ಲಿ ಒಳಗೆ ಕೊಡ್ಲೆ ನಿನ್ನ ತೋತೀವ.
ಇವನ್ರಿ ಅಲ್ಲೇ ಹೊಲ್ದಾಗನ ಇದ್ರ ಕಟ್ಕೊಂಡ್ ಬರ್ತಾನ ತೋರಿ ನಾನ.
ಹಾ, ಆಯ್ತು, ಹಂಗಾರ ಹೋಗಿ ಕಟ್ಕೊಂಬ. ನಿಂದ ಆತ್ನಪ್ಪ ತೊಳೆದು?
ಹಾಂ, ಏನಂದಿವ ನಮ್ಮ ಸಾವ್ಕಾರ? ಹೊಲಕ್ಕೆ ಹೋಗಿ ಓ ಕಟ್ಗಿ ತೊಗೊಂಡ್ ಬಾ ಅಂದನ ಅವ. ಹಾಂ, ಕಟ್ಗಿ ತೊಗೊಂಬರ್ಬೇಕಲ್ಲ ನಾವು ಹೊಲಕ್ಕೆ ಹೋಗಿ. ಕಟ್ಟಿಗೆ ಅಂದೇನು ಏನು ಮೇವು ಅಂದು ಒಂದು ಗೊತ್ತಾಗ್ಲಿಲ್ಲಲ್ಲ. ಹೊಳ್ಳಿ ಹೋಗಿ ಕೇಳಾಕ ಹೋದ್ರ ಮತ್ತೆ ಅಟ್ಟು ಬೇಸ್ಕೋತಾನೆ. ಆ ಕಟ್ಗಿ ತೊಗೊಂಬಂದ್ರ ಆತು ಹೊಲಕ್ಕೆ ಹೋಗಿ.
ಓ, ಇಲ್ಲೇ ಅದಾವ ಹಂಗಾರ ಅದ. ಇಲ್ಲಿ ಒಂದೈತಿ ಕಟ್ಟಿಗೆ ಅದ. ಕಟ್ಟಿಗೆ ತೊಗೊಂಡ್ ಬಾ ಅಂದ್ರೆ ಬರೀ ಒಂದ ಒಯ್ಲಿನ ಏನು ಭಾಳಷ್ಟು ಒಯ್ಬೇಕು. ಅಲ್ಲ, ನಮ್ಮ ಗೌಡಗೆ ಏನು ಬುದ್ಧಿ ಐತೆ ಏನು ಇಲ್ಲೋ, ನಮಗೆ ಹೇಳ್ತಾನು. ಹೇಳುದೊಂದು ಮಾಡೋದೊಂದು ನೋಡು ಕೆಲಸ ನಮಗೆ. ಒಂದು ಹೇಳ್ಯಾನೋ ಏನು ನಾಲ್ಕು ಹೇಳ್ಯಾನೋ ಅನ್ನೋದು ಗೊತ್ತಾಗೋದಿಲ್ಲ. ಇರುದ ಒಂದು ಕಟ್ಟಿಗೆ ಐತಿ ಇಲ್ಲಿ, ಇದನ್ನ ತೊಗೊಂಬರಾಕ ಅಲ್ಲಿಂದ ಇಲ್ಲಿ ಕಳ್ಸ್ಯಾನ ನಾನು. ಇದ ಒಂದು ತೊಗೊಂಡು ಹೋದ್ರಾತ, ಮತ್ತೇನಿಲ್ಲನ ಏನಾರ ಇನ್ನೊಂದು ಎರಡು ಅದಾವ. ಇಲ್ಲೇನು ಇಲ್ಲ, ಇದ ಒಂದ ಸಾಕು ತಗೊಂಡ್.
ಎಷ್ಟೊತ್ತು ಇವಂಗ ದನಗಳಿಗೆ ಮೇವು ತುಂಬ ಅಂತ ಹೇಳಿ ಈ ಮೇವು ತರಾತನು ಮತ್ತೇನಾರ ಮಾಡತ್ತಾನ ನೋಡ್ತಾನ ತಡಿ. ಅವನು ಇವ್ ನಮ್ಮ ಮಂದಿವ ದನಗಳಿಗೆ ಮೇವು ತೊಗೊಂಬ ಅಂದ್ರೆ ಇದೇ ಹೆಗಲ್ ಮ್ಯಾಗ ಕಟ್ಟಿಗೆ ತೊಗೊಂಬರತಾನ ಇವ. ಹೇಳೋನ್ ತಡಿ, ಇಲ್ಲೇ ಬಂದ್. ಲೇ ಮಂಜ, ಏನಿದ?
ಅವ್ರ ತೊಗೊಂಬನ್ರಿ ಸಾವ್ಕಾರ, ಕಟ್ಟಿಗೆ ತೊಗೊಂಬಂದ ನೋಡ್ರಿ ಬರ್ರಿ.
ಈ ಮರ ನಾ ನಿಂಗೆ ಹೇಳಿದ್ದು ದನಗಳಿಗೆ ಮೇವು ತೊಂಬ ಅಂತ ಹೊಲ ಕಳ್ಸಿ ನಿನ್ನ ಕಟ್ಟಿಗೆ ಅಲ್ಲ.
ಸಾವ್ಕಾರ, ನೀವ್ ಏನ್ ಹೇಳಿದ್ರಿ ನೀವ್ ಅಟ್ ನೆನಪಿಸ್ಕೋರಿ. ನನಗ ಮೇವ್ ಅಂತ ಹೇಳಿಲ್ರಿ, ಕಟ್ಟಿಗೆ ಹೇಳಿರಿ ನೀವು.
ಲೇ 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 ಲೇ, ನಾ ನಿಂಗೆ ಹೇಳಿದ್ದು ದನಗಳಿಗೆ ಮೇವು ತೊಂಬ ಅಂತ, ಕಟ್ಟಿಗೆ ಅಲ್ಲ. ಇದೇನಿದ್ ಒಂದ ಕಟ್ಟಿಗೆ ತೊಗೊಂಬಂದಿಯಲ್ಲ, ಇನ್ನೊಂದ್ ಸಿಗ್ಲಿಲ್ಲ ಹೊಲ್ದಾಗ?
ಸಾವ್ಕಾರ, ಇದು ಒಂದ ಇತ್ರಿ ಅಲ್ಲೇ. ನೀವ್ ಹೇಳಿದ್ ನನಗ ಒಂದ ಕಟ್ಟಿಗೆ ಅಲ್ರಿ, ಜಾಸ್ತಿ ಹೇಳಿದ್ರೆ ಜಾಸ್ತಿ ಕಟ್ಕೊಂಡ್ ಬರ್ತಿದ್ದೀನಿ ನಾನ. ಒಂದೇ ಹೇಳಿರಿ, ಒಂದ ತೊಗೊಂಬಂದೇನ್ರಿ ನಾನ.
ಮರಯ, ಮೇವು ತೊಂಬ ಅಂತೇಳಿ ನಿಂಗ್ ಕಟ್ಟಿಗೆ ಅಲ್ಲ.
ಅಲ್ರಿ ಸಾವ್ಕಾರ, ನೀವ್ ಹೇಳುದೊಂದು ಮಾಡುದೊಂದು ಅಂತೀರಿ ಅಲ್ರಿ. ಮೇವ್ ತೊಗೊಂಬರಾಕಂದಿದ್ರ ಮೇವ್ ತರ್ತಿದ್ದೀನ್ರಿ ನಾನ. ಕಟ್ಟಿಗೆ ತೊಗೊಂಬ ಅಂದ್ರಿ, ಅದಕ್ಕೆ ಕಟ್ಟಿಗೆ ತೊಗೊಂಬಂದೇನ್ರಿ ನಾನು ಅಲ್ಲಿಂದ.
ಓ ಮಾರಾಯ, ಮೇವು ತೊಂಬ ಅಂತೇಳಿ ಮೇವ ಕಟ್ಟಿಗೆ ಅಲ್ಲ ಲೇ.
ಹೌದು ನರಿ ಇದು ಹಂಗ್ರ.
ಹಾ,
ಅಂದ್ರ ನೋಡ್ರಿ, ನೀವು ಕಟ್ಟಿಗೆ ಹೇಳಿದ್ರಿ, ನಾನು ಕಟ್ಟಿಗೆ ತೊಗೊಂಬಂದೇನ್ರಿ. ಅಂದ್ರ ಸಾವ್ಕಾರ, ಈಗ ನನಕಿಂತ ನಿಮ್ಗ ಭಾಳ ವಯಸ್ಸಾಗ್ಯಾವಲ್ರಿ, ಹಿಂಗಾಗಿ ನೆನಪಿನ ಶಕ್ತಿ ನಿಮ್ಗ ಕಡಿಮೆ ಆಕತ್ತ ಅನ್ಸಾತತ್ ನೋಡ್ರಿ ಸಾವ್ಕಾರ ಈಗ ಇದ್ರಾಗ.
ನಂಗ ನೆನಪಿನ ಶಕ್ತಿ ಇಲ್ಲ. ಏ ಮರ, ನಿಂಗಿಲ್ಲ, ನಂಗ್ ಬರಬರ ಐತೆ.
ಏ ಇಲ್ರಿ, ನನ್ಗ್ ಬರಾಬ್ಬರಿ ನೀವು ಹೇಳಿದ್ದನ ಏನ್ರಿ ನನಗ? ಮೇವು ಅಂತ ನೀವು ಅಂತೀರಿ, ಒಮ್ಮೆ ಕಟ್ಟಿಗೆ ಅಂತ ನೀವು ಅಂತೀರಿ. ಅಲ್ರಿ, ನೀವು ಯಾವ್ದನ್ನ ಹೇಳ್ತೀರಿ ಅದನ್ನ ನಾ ಮಾಡ್ತೇನ್ರಿ.
ಏನ್
ಈಗ ಒಂದ್ ಸ್ವಲ್ಪ ಭಾಳ ವಯಸ್ಸುನು ಆಗೇತ್ರಿ ನಿಮ್ಗ. ಅಟ ಎಲ್ಲಾರ ಅಟ್ ಚಲೋ ದವಾಖಾನಿ ಕಡೆ ಅಟ್ ತೋರ್ಸ್ಕೊರಿ ಅಟ್ ನೀವು.
ನನ್ನಲ್ಲ ನಿನ್ ತೋರ್ಸ್ಕೊಂಡ್ ಬರ್ತಾನಿ. ಇರುವಾತು ಕಟ್ಟಿಗೆ ತಂದು ಚಲೋ ಆತೆ. ಊರ್ ಕಟ್ಟಿಗೆ ಇರಾಕಿಲ್ಲ. ನನ್ನ ಹೆಂಡತಿ ನನ್ನ ನಿನ್ನ ಕುಡಿಯೋ ಬಿಡ್ತಿದ್ಲು.
ಹಾ,
ಇಲ್ಲಿ ಇಡೋದನ್ ಕಟ್ಟಿಗೆ.
ಮತ್ ನೋಡ್ರಿ ಸಾವ್ಕಾರ, ನಾವೆಲ್ಲಾ ಮಾಡಿದ್ರ ಮನಿಗ್ ಬಾಳೆಕನನ ಮಾಡ್ತೇವ್ರಿ, ಯಾವ್ದನ್ನ ಕೆಡ್ಸ್ಕೊಂತಿ ಮಾಡೋದಿಲ್ರಿ ನಾನ. ಈಗ ಇಲ್ಲೇ ಇಲ್ರಿ ಸಾವ್ಕಾರ ಇದನ್ನ.
ಹಾ, ಇಲ್ಲೇ ಇಟ್ಬಿಡಪ್ಪ. ಹಾ, ಅದಿರ್ಲ್ಪ ಮಂಜ, ಊಟ ಮಾಡಿ ಆದ್ಮೇಲೆ ಎಮ್ಮಿ ಹೊಲ್ದಾಗ ಕಟ್ಟಿ ಬಾ.
ಹಾಂ ಹಾಂ ರೀ. ಹಾಂ, ಹೊಲ್ದಾಗ ಕಟ್ಟಿ ಬರ್ಬೇಕ್ರಿ ಎಮ್ಮಿ.
ಹಾ, ಹೊಲ್ದಾಗ ಕಟ್ಟಿ ಬಾ, ಮತ್ತೆ ಎಲ್ಯಾರ ಮಾರ್ಕೊಂಬಂದಿ.
ಏ ಇಲ್ಲ ಇಲ್ರಿ, ಹೊಲ್ದಾಗನ ಕಟ್ಟಿ ಬರ್ತೇನ್ರಿ ಸಾವ್ಕಾರ. ಹಂಗಾರ ಊಟ ಆದ್ಮೇಲೆ ಹೋಕೇನ್ರಿ ಹಂಗಾರ.
ಹಾ, ಊಟ ಮಾಡ್ಬಾ.
ಅಲ್ಲ, ನಮ್ಮ ಸಾವ್ಕಾರ ಏನು ಹೊಲ್ದಾಗ ಕಟ್ಟಿ ಬಾ ಅಂತಂದು, ಏನು ಸಂತಿಗೆ ಹೋಗಿ ಮಾರ್ಕೊಂಡು ಬಾ ಅಂತಂದು ಎಮ್ಮಿ, ಏನು ಗೊತ್ತಾಗ್ಲಿಲ್ಲಲ್ಲ ಒಂದುನು. ಆ ಮೊದಲು ಉಂಡ ಕಾಸು ನೋಡುನು, ಉಂಡ ಆದ್ಮೇಲೆ ಎಲ್ಲಾರ ಕಟ್ಟಿ ಬಂದ್ರ ಆತು.
ಎಲ್ಲಿ ಹೋದ್ನಲ್ಲ ನಿಮ್ಮಪ್ಪ? ಇನ್ನ ಬರೋವಲ್ನಲ್ಲ, ಯಾಕಡೆ ಹೋಗ್ಯಾನ ಕಾಣವಲ್ನಲ್ಲ ಕಣ್ಣಿಗೆ. ಎಲ್ಲಿ ಹೋಗ್ಯಾನವ? ಇತ್ತು ನೋಡಿದ್ರ ಸಾವ್ಕಾರನ್ ಮನಿ ಐತಿ, ಇತ್ತು ನೋಡಿದ್ರ ನಮ್ ಮನಿ ಅಲ್ಲಿ ಐತಿ. ಎಲ್ಲಿ ಕಾಣವಲ್ಲಲ್ಲ ಅವ, ಯಾಕಡೆ ಹೋಗ್ಯಾನ ನೋಡ್, ಕಾಣ್ತಾನ ನಿನಗ? ಹೋಗುದಪ್ಪ ಗೊತ್ತಾಗವಲ್ತಲ್ಲ. ಅಯ್ಯಯ್ಯೋ, ಇಲ್ಲಿ ಬರಾಕತ್ತಾನ ನೋಡ. ಎಲ್ಲಿ ಹೋಗಿದ್ದಿ ಇಷ್ಟ ಮಟ?
ಅಲ್ಲ, ನೀವ್ ಯಾರು?
ಆ?
ನೀವ್ ಯಾರು?
ನಿನ್ ಹೆಂಡ್ತಿ ನಾನ.
ನನ್ನ ಹೆಂಡತಿಯ?
ಹಾ, ನಾನ್ ನಿನ್ ಹೆಂಡ್ತಿ ಅನ್ನೋದು ಮರ್ತ ಬಿಟ್ಟೇನ?
ನೀವು ನನ್ನ ಹೆಂಡತಿ? ನನ್ನ ಹೆಂಡತಿ ಮನ್ಯಾಗ ಅದ ಆಕಿ.
ಮನ್ಯಾಗದಾಳ?
ಹಾಂ
ಮತ್ ಇದ್ ಯಾರ್ದ?
ಹಾಂ, ನೀವು ಯಾರು ನೀವು?
ತಗೋಲ, ಕಾಲಾಗಿನ್ನು ಕಳಿಲ್ಲ ಅವ್ನ್ ಗೊತ್ತಾಕತಿ.
ಓ, ನೀ ನನ್ನ ಹೆಂಡತಿ ಮನ್ಯಾಗಿರ್ಬೇಕಲ್ಲ ನೀನ.
ಈಗ ನೆನ್ಪಿಗ್ ಬಂತನ?
ಹಾ, ಅಂದ್ರ ಸಾವ್ಕಾರ ಒಂದು ಎಮ್ಮಿ ತಗೊಂಡ ಸಂತಿಗ್ ಮಾರ್ಕೊಂಡ್ ಬಾ ಅಂತಂದಾರ ನನಗ.
ಸಂತಿಗ್ ಮಾರ್ಕೊಂಡ್ ಬಾ ಅಂದಾರ ಏನ್ ಎಮ್ಮಿಗ್ ಮೇವ್ ಹಾಕಂದಾರ ಅವ್ರ?
ಇಲ್ಲ, ಅವರು ಸಂತಿಗ್ ಮಾರ್ಕೊಂಡ ಬಾ ಅಂದಾರ ಅದನ್ನ.
ಹಾ,
ಅದಕ್ ಹೋಗಿ ಮಾರಾಕ ಅಂತ ಹೇಳಿ ಹೊಂಟಿದ್ದೀನಿ ನೋಡಿ ಈಗ ಅದನ್ನ.
ನೀ ಕರೆಕ್ಟ್ ಕೇಳ್ಕೊಂಡ್ ಇಲ್ಲೋ ಮಾರ್ಕೊಂಡ್ ಬಾ ಅಂದಾರೋ ಏನ್ ಮನಿಗಿನಿ ಕಟ್ ಅಂದಾರೋ ಅಂತ ಹೇಳಿ.
ಇಲ್ಲ, ನನ್ ಮ್ಯಾಲ ಭರೋಸೆ ಐತೆ ಅವ್ರಿಗೆ. ನಾ ಕೆಲಸ ಮಾಡಿದಕ್ಕೆ ಯಾವತ್ತೂ ಅಲ್ಲ ಅಂದಿಲ್ಲ ಅವ್ರ.
ದಾಳ್ಕರ ಹೋಗಿ ಬರೋನ್ ನಡಿ, ಸಂತಿ ಏನ್ ಇಲ್ಲಿ ತಗೊಂಡ್ ಬರೋಣಂತ.
ಸಂತಿ ಹಂಗಾರ ಅದನ್ನ ಎಮ್ಮಿ ಮಾರಿ ಸಂತಿ ತಂದ್ಬಿಡೋನಲ್ಲ ಮನಿಗೆ.
ಆ ಗೌಡುಗ್ ಏನ್ ಕೊಡ್ತೀಯ?
ಓ, ಗೌಡ್ರದನ ಅದ ನಮ್ಮದೊಂದಿತ್ತಲ್ಲ ಎಮ್ಮೆ.
ಹ್ಮ್. ಅಯ್ಯೋ ದೇವ್ರೇ, ಆ ಗೌಡ ಏನ್ ಹೇಳ್ಯಾನು, ನೀ ಏನ್ ಕೇಳಿಸ್ಕೊಂಡ್ ಬಂದಿ ಅದನ್ ಹೇಳ ನನಗ್ ಮೊದ್ಲ.
ಗೌಡ ಎಮ್ಮಿ ತಗೊಂಡು ಸಂತಿಯಾಗ ಮಾರ್ಕೊಂಡ್ ಬಾ ಅಂತಂದ ನಾನು.
ನೀನ್ ಮರ್ತಿ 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 ಹುಚ್ಚ ಗೌಡ ನಿನಗ ಬೆನ್ ಹತ್ತಾನ ಮತ್ತು ಅವ.
ಈಗ ಹೆಂಗ ಅದ ಗೌಡ್ರು ಹೇಳ್ಯಾರ ಸಂತಿಗೆ ಹೋಗಿ ಬಂದ್ಬಿಡೋಣ ಬಾ ನಾವು.
ಸಂತಿಗೆ ಹೋಗಂದ್ರ
ಹಾ, ಸಂತಿಗೆ ಹೋಗುನ್ ಬಾ.
ನಡಿ ತಡಿ ತಡಿ ತಡಿ, ನನಗ್ ಯಾಕೋ ಕನ್ಫ್ಯೂಸ್ ಅನ್ಸಾಕತ್ತತಿ.
ಹಾ ಹಾ,
ನಿನಗ್ ಸಾವ್ಕಾರ ಸಂತಿಗೆ ಹೋಗಂತ ಹೇಳ್ಯಾನ?
ಸಾವ್ಕಾರ ನನಗ ಸಂತಿಗೆ ಹೋಗಣ, ನಾನು ಎಮ್ಮಿ ತಗೊಂಡು ಮಾರ್ಕೆಟಿಗೆ ಹೋಗೋಣ ನಾನು.
ಕರೆಕ್ಟ್ ನೆನಪೈತಿ ನಿನಗ?
ಹಾ, ನೆನಪೈತಿ ನೆನಪೈತಿ ನೆನಪೈತಿ.
ನೀನು ಇಲ್ಲೇ ನಿಂದ್ರ, ಎಲ್ಲಿ ಹೋಗ್ಬೇಡ.
ಹಾ ಹಾ,
ನಾನಾ ಸಾವ್ಕಾರ ಕಡೆ ಹೋಗಿ ಕೇಳಿ ಬರ್ತೇನೆ.
ನೀನು ಕೇಳಿ ಬರಾಕ್ ಹೊಂಟಿ?
ಮತ್ತ ನೀ ಏನ್ ಹೇಳಿರ್ತಾನೋ ಏನು, ನಾನಾ ಯಾರಂತ ಕೇಳ್ತೀನಿ ನಾನು ಇನ್ನೊಂದ್ 10 ನಿಮಿಷ ಬಿಟ್ಟು ಬಂದ್ರ.
ಎಲ್ಲಿ ಹೋಗಿ ನೀನು ನನ್ನ ಹೆಂಡತಿ ಕೇಳ್ಕೊಂಡ ನಾ ಎಲ್ಲ ಕೇಳೇನು ಬಾ ಸಾವ್ಕಾರ ಅಂತ, ನೀ ಯಾಕೆ ಕೇಳಾಕ್ ಹೋಗ್ತಿ?
ಇಲ್ಲೇ ನಿಂದ್ರ ನೀನ,
ಲಗುನ ಬಾ ಹಂಗಾರ.
ಲಘು ಬರ್ತೇನೆ ತಗೋ ನಿಂದ್ರ.
ಅಲ್ಲ, ಈ ಹೆಣ್ಮಗಳು ಯಾಕೆ ಆ ಕಡೆ ಯಾಕೆ ಹೋದಳಿಕಿ, ಈ ಕಡೆ ಬರೋದ್ ಬಿಟ್ಟ?
ಇವ
ಹಾಂ, ಏನು ಸಾವ್ಕಾರನ ಏನೋ ಕೇಳ್ಕೊಂಬರಾಕ ಹೊಕ್ಕೇನ ಅಂತೇಳಿ ಈ ಹೆಣ್ಮಗಳು ಇತ್ತು ಹೋದಳ. ಈಗ ನಾನು ಇತ್ತು ಹೋಗ್ಲಿ, ಏನು ಇತ್ತು ಹೋಗ್ಬೇಕು, ಏನು ಇಲ್ಲೇ ನಿಂದಿರ್ಬೇಕು ಅನ್ನೋದ ಗೊತ್ತಾಗವಲ್ಲಲ್ಲ ನನಗೆ. ಇಲ್ಲ, ಆದಷ್ಟಾಗ್ಲಿ ಹಿಂಗ ನೀನು ಹೋಗುನು, ಬರ್ತಾಳ ಅಕ್ಕಿ.
ಅಲ್ಲಿ ಮಠ ಹೋಗಿ ಬರೋನ್ ಬಾ ಸೌಕಾರನ್ ಮನಿ ಮಠ. ಸೌಕಾರಿ ಸೌಕಾರಿ, ಏನ್ ಇವ ಸೌಕಾರ ಒಳಗ ಹೊಕ್ಕೊಂಡ್ ಕುಂತಾನ?
ನೀ ನಮ್ಮ ಮಂದಿನ ಏಂತಲ್ವ?
ಹೌದ್ರಿ, ಮಂಜನ್ ಹೇಳ್ತೀರಿ ನಾನ. ನಮಸ್ಕಾರ ರೀ.
ನಮಸ್ಕಾರ, ಹೇಳಿ ಏನಾಗಬೇಕಿತ್ತು?
ಏನಿಲ್ರಿ, ನಾವ ಒಂದಿಟ್ಟು ಪ್ಯಾಟಿಗೆ ಹೊಂಟಿದ್ದೀವ್ರಿ, ಸಂತಿ ಮಾಡ್ಕೊಂಡ್ ಬಂದ್ರ ಆತ ಅಂತ ಹೇಳಿ. ಮತ್ ಏನ್ ಹೇಳಿದ್ರಿ ನನ್ ಗಂಡನ್ ಮುಟ್ಟಕ್ ನೀವು?
ಅವಂಗ ಊಟ ಮಾಡಿ ಎಮ್ಮಿ ಹೊಲ್ದಾಗ ಕಟ್ಟಿ ಬಾ ಅಂತ ಹೇಳಿ, ಎಲ್ಲಿ ಹೋದವ?
ಅಯ್ಯೋ ಅಯ್ಯೋ ಶಿವನ, ಎಮ್ಮಿ ಹೊಲ್ದಾಗ ಕಟ್ಟಿ ಬಾ ಅಂತ ಹೇಳ್ಯಾನ? ಎಮ್ಮಿ ಹೊಲ್ದಾಗ ಕಟ್ಟಿ ಬಾ ಅಂತ ಹೇಳಿದ್ರಿ?
ಹ್ಞೂ, ಊಟ ಮಾಡು.
ಹಾ ರೀ.
ಊಟ ಮಾಡಿ ಆದ್ಮೇಲೆ ಎಮ್ಮಿ ಹೊಲ್ದಾಗ ಕಟ್ಟಿ ಬಾಪ ಮಂಜ ಅಂತ ಹೇಳಿ ಅವನ.
ಎಮ್ಮಿ ಹೊಲ್ದಾಗ ಕಟ್ಟಿ ಬಾ ಅಂತ ನೀವ್ ಹೇಳಿರಿ, ಮತ್ ಹೋಗಿ ಪ್ಯಾಟಿಗ್ ಹೋಗಿ ಮಾರ್ಕೊಂಡ್ ಬಾ ಅಂತ ಹೇಳಿರ ಅನಾತಾನಲ್ರಿ ಅವ.
ಹೂವ ಪ್ಯಾಟ್ಯಾ ಮಾರ್ಕೊಂಡ್ ಬರಕ್ ಹೊಂಟಾನು?
ಮತ್ ಪ್ಯಾಟಿಗ್ ಮಾರ್ಕೊಂಡ್ ಬರಾಕ್ ಬಿಚ್ಕೊಂಡ್ ಹೊಂಟಾನ್ ನೋಡ್ರಿ ಅಲ್ಲಿ.
ಯವ್ವ, ನಾ ಈ ವಿಷಯ ನನ್ನ ಹೆಂಡತಿ ಗೊತ್ತಾತಂದ್ರ ಇಬ್ಬರನ್ ಕೂಡ ಬಿಡಿತಾಳಕ್ಕೆ.
ನೀವು ಚಲೋ ಅದಿರಿ, ಇನ್ನೊಬ್ಬ ಅದಾನ, ಅವನ್ ಮುಂದಾರ ಹೇಳ್ಬೇಕ್ರಿ. ಇದು ನನ್ ಮರುಗುಳಿ ನನ್ ಗಂಡನ್ ಮುಂದ ಹೇಳ್ತೀರಿ ನೀವು ಬರೇನು.
ಇಲ್ವಾ, ಅವ್ನು ಲೇಟ್ ಮಾಡಿ ಬಂದಿದ್ದಲ್ಲ, ಮೇವ್ ತೊಂಬ ಆಗಲೇ ಅವಂಗ.
ಹಾ ರೀ.
ಕಟ್ಟಿಗೆ ತಂದಾನ ಹೋಗಿ.
ಕಟ್ಗಿ ತಂದಾನ, ಏನ್ ಮಾಡೋದ್ ಬಿಡ್ರಿಪ್ಪ, ಎಲ್ಲಾ ನೀವ ಹೊಟ್ಟೆ ಹಾಕೋರಿ, ನಿಮ್ಲಿಂದ ನಮ್ದು ಹೊಟ್ಟಿ ಪಾಡ್ ನಡಿತೈತ್ರಿ. ಈಗ ಇಂತಾವ್ ಅದಾನ್ ನೋಡ್ರಿ ಅವ್ ಬರೇ ಮರುಗಡಿ ಮರುಗಡಿ.
ಛೇ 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 ಛೇ.
ಹೇಳಿದ್ ನನಗ ಈಗ ಬರಾತನ್ ಯಾರ ಅಂತ ಕೇಳ್ತಾನ್ರಿ.
ಆ ಒಬ್ಬ ಆಳ ಎಲ್ಲಾ ಕೆಲ್ಸ ಮುಗಿಸಿ ಮನಿಗ್ ಹೋದಾಗ ಪಗಾರ ಇಸ್ಕೊಂಡ.
ಮನಿಗ್ ಹೋದ್ನನ್ರಿ? ಈಗ ಅವಂದು ಅಷ್ಟ್ ಕೊಟ್ಟ ಬಿಡ್ರಿ, ನಾವು ಹೋಗಿ ಬಿಡ್ತೇವ್. ಹಂಗಂದ್ರ ಪಗಾರ ಸಂತಿಗ್ ಹೊಂಟಿದ್ದೀವಿ.
ಯವ್ವ, ಮತ್ ಎಮ್ಮಿ ಸಂತ್ಯಾ ಮಾರ್ಕೊಂಡ್ ಬರಕ್ ಹೊಂಟಾನಂತೀಯಲ್ಲ ಅವ.
ಹೋಗಿ ಮಾರಿದ ಏನ್ ಮಾಡಿದ್ದ ಕಾಣವಲ್ ನೋಡ್ರಿ, ಇಲ್ಲೇ ನಿಂದ್ರಿಸಿ ಬಂದಿದ್ನಿ ಅವನ.
ಅವ್ವ, ಎಮ್ಮಿನೂ ಕಾಣವಲ್ತಲ್ಲ ಅದು.
ಏನ್ ಮಾಡುದ್ ತಗೋರಿ, ಹಂಗಂದ್ರ ಹೇಳ್ ಕಳಸ್ತಂತಡ್ರಿ, ನಾವ್ ಹೊಳ್ಳಿ ಕ್ಯಾಸ್ ನಿಮ್ ಕಡೆ.
ಹೋಗುವ, ಹೊಳ್ ಕಳ್ಸೋನ್ ಪಟ್ಟ.
ಏನಿಲ್ಲ ನಿಮ್ಮ ಅಪ್ಪ ಇವ ಎಲ್ಲಿ ಹೋದ್ಲಲ್ಲ ನಿಮ್ಮ ಅಪ್ಪ? ಇಲ್ಲೇ ನಿಂದ್ರಿಸಿದ್ದೀವಲ್ಲ, ಮತ್ತೇನ್ ನೆನಪ್ ಮಾಡ್ಕೊಂಡ್ ಹೋದ್ ನಾವ? ಅಯ್ಯೋ ದೇವ್ರ, ಇಂಥದನ್ನ ಕಟ್ಕೊಂಡು ರಗಳಾಗಿ ಹೋದ್ ನನಗ. ಇಲ್ಲೇ ನಿಂದ್ರಂದ್ರ ಎಲ್ಲಿ ಹೋಗೈತಿ? ಆ ಸೌಕಾರ ನೋಡಿದ್ರ ಎಮ್ಮಿ ಹೊಲ್ದಾಗ ಕಟ್ಟಿ ಬಾ ಅಂತ ಹೇಳ್ಯಾನಂತ, ಇವ್ ನೋಡಿದ್ರ ಮಾರಾಕ ಬಿಚ್ಕೊಂಡ್ ಹೋಗ್ತೇನಿ ಅಂತಾನ. ಇಂಥವನ್ ಕೂಟ್ ಹೆಂಗ್ ಮಾಡೋದ್ ಜೀವನ ಹೇಳ್ ನೀನ. ಹಾ, ನೀನ್ ಏನ್ ಮುಂದ್ ಬರುದಿಲ್ಲ, ಹ್ಞೂ ಹ್ಞೂ ಅನ್ನೋದ್ ಒಂದ ಗೊತ್ತ. ಎಲ್ಲಿ ಹೋದ್ ನೋಡ್, ಹುಡ್ಕ್ಯಾಡ ಮುಂಜಾನಿಂದ ಸಂಜೆ ಮಟ ಹುಡ್ಕ್ಯಾಡದ ಹುಡ್ಕ್ಯಾಡದ ಅವ್ನ್ ಬರೇನ.
ಅಲ್ಲ, ನಮ್ಮ ಸಾವ್ಕಾರ ಎಮ್ಮಿ ಮಾರ್ಕೊಂಡು ಬಾ ಅಂತೇಳಿ ಕಳ್ಸಿದ್ರ, ಕಳ್ಸಿರ್ ಪ್ಯಾಟ್ಯಾಗ 10,000 ರೂಪಾಯಿ ಹೇಳಿದವ ನನಗೆ. ನಾ 10,000ಕ್ಕಿಂತ ನಾನು 6,000ಕ್ಕೆ ಮಾರಿ ಬಂದೆ. ನಾನು ನಮ್ಮ ಸಾವ್ಕಾರಿಗೆ ಇನ್ನೂ ನನ್ನ ಹೆಚ್ಚಿಗೆ ರೊಕ್ಕ ತೊಗೊಂಬಂದು ಕೊಟ್ಟೇನಿ ನಾನು. ಆದಷ್ಟು ನಮ್ಮ ಸಾವ್ಕಾರಿಗೆ ರೊಕ್ಕ ಕೊಡೋನು. ಇದನ್ನು ರೊಕ್ಕ ಕೊಟ್ಟ ಎಲ್ಲಿ ಇರ್ತಾರೆ ನಮ್ಮ ಸಾವ್ಕಾರ? ಏನು ಹೊಲ್ದಾಗ ಇರ್ತಾರೋ, ಏನು ಸಡ್ನ್ಯಾಗ ಇರ್ತಾರೋ, ಏನು ಮನ್ಯಾಗ ಇರ್ತಾರೋ ಇವರು? ಇಲ್ಲ, ಸಡ್ಡಿಗೆ ಹೋಗಿ ಕೇಳ್ಕೊಂಡ ನನ್ನ ಹೊಲಕ್ಕೂ ಒಟ್ಟು ಹೋಗಿ. ಮನ್ಯಾಗ ನನ್ನ ಮನೆಗೆ ಬಂದೆ ಅಲ್ಲ ನಾನು, ಇಲ್ಲೇ ಇರ್ಬೇಕ.
ಗೌಡ್ರ ಗೌಡ್ರ ಗೌಡ್ರ,
ಏ ಮಂಜ
ಬರ್ರಿ ಗೌಡ್ರ. ಕುಂದಿರ್ತಾನ, ಭಾಳ ಸುಸ್ತಾತು.
ಎಮ್ಮಿ ಕಟ್ಟಿ ಬಂದೆ ಹೊಲ್ದಾಗ.
ಹಾಂ ಬರ್ರಿ ಗೌಡ್ರ.
ಬನ್ನಪ್ಪ, ಎಮ್ಮಿ ಕಟ್ಟಿ ಬಂದೆ ಮಂಜ ಹೊಲ್ದಾಗ ಹೋಗಿ.
ಸಾವ್ಕಾರ ಮಾರಿ ಬಂದ್ಬಿಟ್ಟೇನ್ರಿ, ಅದನ್ನ ಏನು ಚಿಂತೆ ಮಾಡಬೇಡ್ರಿ ನೀವೇನ.
ಓ ಮಾರಾಯ, ಎಮ್ಮಿ ಊಟ ಆದ್ಮ್ಯಾಲ ಹೊಲ್ದಾಗ ಕಟ್ಟಿ ಬಾಪ ಮಂಜ ಅಂದ ನಿನಗನ.
ಇಲ್ಲ, ಇವ್ರು ನಮ್ಮ ಸಾವ್ಕಾರ ಏನು ನನ್ಕಿಂತನ ಇವ್ರಿಗೆ ಮರು ಜಾಸ್ತಿ ಆಗೈತನ. ಇಲ್ಲಿ ನೋಡ್ರಿ ಹೊಲ್ದಾಗ ಕಟ್ಟಿ ಬಾ ಅಂತ ಹೇಳಿದ. ನನಗೆ ಹೇಳ್ಯಾರು ಸಂತಿಗೆ ಹೋಗಿ ಮಾರ್ಕೊಂಡು ಬಾ ಅಂತೇಳಿ ಎಮ್ಮಿ ಅಂತ ಅಂದವ್ರು ಇವ್ರ.
ಓ ಮಾರಾಯ, ಎಮ್ಮಿ ಮಾರ್ಕೊಂಡ ಬಂದಿ? ನಿನ್ ಹೆಂಡ್ತಿ ಬಂದಿದ್ಲಿಲ್ಲ ನನ್ನ ಕಡೆ, ನೀನ್ ಕೇಳ್ಕೊಂತ ನೀನಂತಲ್ಲಿ ಬಂದಿರ್ಕಿಲ್ಲ ಆಕೆ.
ಇಲ್ರಿ ಸಾವ್ಕಾರ, ಅಂತಲ್ಲಿ ಬಂದಿಲ್ರಿ. ಇಲ್ಲಿ ಎದಕ್ಕೆ ಬಂದಿದ್ರಿ ನಮ್ಮ ಮನೆಯವ್ರ?
ನೀನ್ ಕೇಳ್ಕೊಂಡ್ ಬಂದಿಪ್ಪ, ನೀ ಮಾಡು ಕಿತಾಪತಿಗೆ.
ನಮ್ಮ ಮನ್ಯಾಗ ಇರ್ತಾಳ್ರಿ ನಮ್ಮ ಹೆಂಡತಿ.
ಮಾರಾಯ, ಎಮ್ಮಿ ಎಮ್ಮಿ ಯಾವ ಸಂತೆ ಮಾರ್ಕೊಂಡ್ ಬಂದೆ?
ಎಮ್ಮಿ ಇಲ್ಲೇ ಇದಕ್ಕೆ ಹೋಗಿದ್ದೇನ್ರಿ, ಧಾರವಾಡ ಪ್ಯಾಟಿಗೆ ಹೋಗಿದ್ದೇನ್ರಿ.
ಹಾ.
ಅಲ್ಲಿ ಕೇಳಿರ್ರಿ ರೇಟ್ ಹಂಗಾರೆ ಎಷ್ಟು ಅಂತಂತಂದ್ರಿ.
ಹ್ಮ್.
ಒಬ್ಬವ 10,000 ರೂಪಾಯಿ ಅಂದ್ರಿ ಅವ. ಅದಕ್ಕೆ ನಂಗೆ ಯಾಕೋ 10,000 ಭಾಳ ಅನಸ್ತೈತೆ ಅನಸ್ತ್ರಿ ಅದು.
ಹಾ. ಹ್ಮ್.
ಅಲ್ಲ ಕಡಿಮೆ ಆಕತ್ ಅನಸ್ತ್ರಿ ಅದು. ನನಗೆ 6,000 ರೂಪಾಯಿ ಕೊಟ್ಟು ಬಂದೇನ್ರಿ. ಅಲ್ರಿ ಸಾವ್ಕಾರ, ಅಲ್ಲೇ 10,000 ಅಂತ ಅಂದ್ರಿ, ನಾ 6,000 ರೂಪಾಯಿಗೆ ಮಾರಿ ಬಂದ್ಬಿಟ್ಟೇನ್ರಿ ಅದನ್ನ ಎಮ್ಮಿ.
ಹೇಳ್ದಲ್ಲೂ ಮಂಜ, ನಾನು ಹುಟ್ಟಿ ಮ್ಯಾಗಲ್ಲ. ಈ ವಿಷಯ ನನ್ನ ಹೆಂಡತಿ ಗೊತ್ತಾದ್ರ ಯಾ ಗಿಡಕ್ ನೀ ಎಮ್ಮಿ ಕಟ್ಟಿದ್ದಲ್ಲ ಅದ ಗಿಡಕ್ಕ ನನ್ನ ನಿನ್ನ ಕೂಡೆ ಉರ್ಲಾಗ್ತಾಳ ಆಕೆ.
ಹಾಂ, ಅದ್ಯಾಕೆ ಆಗ್ತಾರ್ರಿ ಅಮ್ಮವ್ರು? ಏನೇನು ಎಲ್ಲ ಅಮ್ಮವ್ರು ಚಲೋ ನನ್ನ ಮಾಡಿಕೊಟ್ಟವಲ್ಲ ನಾವು.
ಏನ್ ಚಲೋ ಮಾಡಿದ? ಓ ನಿಂಗ್ ಕೆಲಸ ನಾ ಎಮ್ಮಿ ಕಟ್ಟಿ ಬಾ ಅಂತ ನಾನ ಕಟ್ಟಿ ಬಂದ್ರೆ ಅಕ್ಕಿತ್ತದ ಎಮ್ಮಿ.
ಏನಾಗೈತೆ ತೋರಿ ಸಾವ್ಕಾರ, ಮತ್ತು ಅವು ಮಾರಿದ್ದು ರೊಕ್ಕ ಈಗ ನೋಡ್ರಿ, ನನಗೂ ಖುಷಿಗೆ ಎಟ್ರ ಕೊಡ್ತೀರಿ ರೊಕ್ಕ ರೀ, ಕೊಡ್ರಿ ಇಟ್ಕೋರಿ.
ಖುಷಿ ಕೊಡ್ಬೇಕು ನಿಂಗಿನ್ನ.
ಹಾಳ್ಯಾಗ ಸುತ್ತೇನು ನೋಡ್ರಿ. ಮತ್ತು ಖುಷಿಗೆ ರೀ, ಮತ್ತು 6,000 ರೂಪಾಯಿಗೆ ಮಾರ್ಕೊಂಬಂದನಲ್ರಿ ಎಮ್ಮಿ ರೀ.
ಓ 10,000 ಕೇಳಿದ 6,000 ಮಾರ್ಕೊಂಡ್ ಬಂದೆ ಪುಣ್ಯಾತ್ಮ.
10,000 ದೊಡ್ಡದ ರೀ ಸಾವ್ಕಾರ, 6,000 ದೊಡ್ಡದ ರೀ.
ಏ ನಿಂಗ 6,000 ದೊಡ್ಡದ್ ನಿಂಗ.
ಹಾಂ, ನನಗೆ 10,000 ಸೌಂಡ್ ಕಾಣಿಸ್ತ್ರಿ, 6,000 ದೊಡ್ಡದಾತ್ರಿ ಅದು.
ಈಗ ನನ್ನ ಹೆಂಡ್ತಿ ಕೇಳಿರಿ ಏನಂತ ಹೇಳು ಈಗ ನಾನು
ಅದಕ್ಕೆ ಏನು ಕೇಳಿದ್ರಿ? ಎಲ್ಲೇ ಅಡ್ಡಾಡಕ್ಕೆ ಹೋಗೈತೆ ಅಂತ ಹೇಳ್ಬಿಡ್ರಿ, ಮತ್ತೆ ಯಾಕ್ರಿ?
ಅಡ್ಡಾಡಾಕ
ಹಾಂ ರೀ ಸಾವ್ಕಾರ,
ನನ್ನ ನಿನ್ನ ಕೂಡ ಮನಿ ಬಿಟ್ಟು ಕಳಿಸ್ತಾಳ ಆಕೆ.
ಹಂಗ್ಯಂಗೆ ಆಕತ್ರಿ ಅದ? ಇಲ್ಲ ಅಡ್ಡಿ ಇದಕ್ಕೆ ಮೇಯಾಕ ಹೋಗೈತೆ ಅಂತ ಹೇಳ್ಬಿಡ್ರಿ ಸಾವ್ಕಾರ. ಖುಷಿಗೆ ಮತ್ತೆ ಏನಾರ ಕೊಡ್ರಿ ನನಗೂ ಅಟ್ ರೊಕ್ಕ ರೀ.
ಖುಷಿ ಕೊಡ್ಬೇಕು ನಿಂಗ, ಕೊಡ್ದಂತಡಿ ಖುಷಿಗೆ. ನಿನ್ ಹುರ್ದ ಅಡ್ಡಿ ನೀನು ಎಮ್ಮೆ ಹೊಲ್ದಾಗ ಕಟ್ಟಿ ಬಾ ಅಂದ್ರ ಮಾರ್ಕೊಂಡ್ ಬಂದಿ ನಿಂದ್ರಲ್ಲ ಇಲ್ಲ. ಏ ಆ ಅಡ್ಡಿ ನಾನು ಏನ್ ಕೇಳಿದ್ರೆ ಏನು ಹೇಳ್ಬೇಕು ನಾನು ಈಗ? ಅವ್ರ ತವ್ರ ಮನ್ಯಾರ ಬೆಳ್ಳುಳ್ಳಿ ಅಂತ ಕಳ್ಸಿದ್ದ ಅದು ಎಮ್ಮೆ. ಇನ್ನಾಕ ಬಂದಾಕ ಮೊದಲ ತವ್ರ ಮನಿ ಎಮ್ಮೆ ಅಂತ ಎಮ್ಮಿ ಮ್ಯಾಗ ಭಾಳ ಜೀವ ಅದಾಳ ಆಕಿ. ಇವ್ ನೋಡ್ರಿ ಓಡೇ ಹೋಗ್ಬಿಟ್ಟು ಮನಿ ಕಡೆ. ಈಕಾಕಿ ಈ ಕಲ್ ತೊಗೊಂದಿನ ಹನಿ ಹನಿ ಬಡ್ಕೋಬೇಕು. ಇನ್ನ ಆಕಿ ಬಂದು ಕೇಳಿರಿ ಏನು ಹೇಳ್ಬೇಕು ಅಪ್ಪ. ನಾನ ಮನಿ ಬಿಟ್ಟು ಹೊಕ್ಕ ನೀನು ಆಕೆ ಬರೋಕ್ಕಿಂತ ಮೊದ್ಲ. ಹೇ, ನಾನು ಮನಿ ಬಿಟ್ಟು ಹೋಗುಲ್ಲ, ನಾ ಕಟ್ಸಿದ ಮನಿ ಐತಿದು. ಮಂಜನ ಮನಿಗೆ ಹೊಕ್ಕನ ಅವ್ರ ಅವ್ವಾಗ ಹೇಳಿ ಮೊದಲ ಎಮ್ಮಿ ಹೊಡ್ಕೊಂಡ್ ಬರ್ತಾನ. ನಾನು ಏನ್ ತವ್ರ ಮನಿಗಿಂತ ಬರೋಕ್ಕಿಂತ ಮೊದ್ಲ ಹ್ಞೂ ಕಾಣವಲ್ಲಿ ಇಲ್ಲಿ ಪ್ರತ್ಯೇಕ ಕಾಣವ ಎಮ್ಮಿ ಕಾಣವಲ್ ಹೊಲ್ದಾಗ. ಇಂಥ ಆಳುಗಳು ತೊಗೊಂಡ್ ನಾ ಸಾಯೋದಾಗೈತಿ ಇಲ್ಲಿ.
ನಮ್ಮ ಅವ್ವ ನೋಡ್ರಿ ಮನ್ಯಾಗ ಇರುವಂಗಿಲ್ಲ, ಬಿಡುದಿಲ್ಲ, ಬರೀ ಎಲ್ಲ ಹೊಲಕ್ಕ ನನ್ನ ಹೊಲ್ದಾಗನ ಇರ್ತಾವ ನಮ್ಮ ಅವ್ವ. ಇಲ್ಲೇ ಹೊಲ್ದಾಗನ ಕಟ್ಕೊಂಡ್ ಬಂದಾಳ ನನಗೂ ಊಟಕ್ಕೆ ಉಂಡ ಕಾಸ ನೋಡ್ರಿ. ಇವ ಇವ ಇಲ್ಲದಿ ಬೇ, ನಾ ಮನ್ಯಾಗೆಲ್ಲ ಹುಡ್ಕ್ಯಾಡ್ ಬಂದ್ ನಿನ್ನ.
ಇಲ್ಲೇ ಕುಂತೇನೆಪ್ಪ, ಮತ್ತೆ ಕ್ಯಾಬೇಜ್ ಕಾಯ್ಬೇಕಲ್ಲ ಮಂದಿ ಮುರ್ಕೊಂಡ್ ಹೋಕಾರ ಅಂತೇಳಿ ಕುಂತೇನ್ ನೋಡ್ದ.
ಇಲ್ಲೇ ಹಂಗ ಮತ್ತೆ ಇವ ಮುರ್ಕೊಂಡು ನನ್ನ ಹೋಗಿದಾರ ಇಲ್ಲೇ ಒಟ್ಟು ಹೊಲ್ದಾಗ ಚಂದ ಮಟ್ಟ ಕುಂತ್ ಬಿಡುದು ನಯವ ಇಲ್ಲೇ.
ಮತ್ ಏನ್ ಮಾಡ್ಲಿಪ್ಪ, ಹಾಕೊಂತ ಕುಂತ್ರಾತಂತ ಕುಂತೇನ್ ನಾನು.
ಯಾವ ಊಟಕ್ಕಾರ ಕಟ್ಕೊಂಡ್ ಬಂದಿ ಇಲ್ಲ ಬೇ?
ಏನ್ ತಂದಿಲ್ಲಪ್ಪ, ನಾ ಹಂಗ ಬಂದೇನ್, ಮುಂಜಾನ್ಯಾಗ ಬಂದೇನ್ ನೋಡ.
ಮುಂಜಾಲಾಗ ಬಂದಿ ಯವ್ವ, ಮತ್ ನೀನಾರು ಊಟ ಮಾಡಿದಿಲ್ಲ ಬೇ?
ಹ್ಮ್. ಏನಿಲ್ಲ, ಊಟ ಇಲ್ಲ ಏನಿಲ್ಲ, ಹೋಗೋಣ ನಡಿ ಅತ್ತ ಮನಿಗ್ ಹೋಗೋಣಪ್ಪ. ಏನ್
ಹಾ ಬಾ ಹಂಗಾರ ಯವ್ವ, ಅಲ್ಲೇ ಮನ್ಯಾಗ ಹೋಗಿ ಊಟ ಮಾಡ್ಕೊಂಡ ಹೊಳ್ಳಿ ಬಂದ್ರ ಆತಂತ ಬಾ, ಅದಕ್ಕೇನ್ ಆಗುದಿಲ್ಲ ಬಾ ಯವ್ವ. ಹಾ ಯವ್ವ, ಹಂಗಾರ ಹೋಗುನ್ ಬೇ.
ಹೋಗೋಣ ನಡಿಪ್ಪ, ಗೌಡನ್ ಕೆಲ್ಸ ಮಾಡೇ ಬಂದೇನಪ್ಪ ಎಲ್ಲ.
ಯವ್ವ ಗೌಡಂದ್ ನೋಡಿ ಬೇ, ಇಲ್ಲಿಟ್ಟ ನನ್ನಂತ ಆಳ ಪಡಿಯಾಕ ಗೌಡ ಪುಣ್ಯ ಮಾಡಿರ್ಬೇಕವ.
ಏನ್ ಎಲ್ಲ ಹೊರೆ ಮಾಡೇ ಬಂದಿ, ಅದಕ್ಕ ನಿನ್ ಸಭಾಷ್ ನಾನ್ ಬಿಡ ಗೌಡ.
ಹಾ ಒಟ್ಟನ ಯವ್ವ ಏನು ಬಿಡುದಿಲ್ಲ ಯವ್ವ, ಅವ ಹೇಳೋಕ್ಕಿಂತ ಮೊದ್ಲ ನನ್ನ ಗೌಡಂದ ಎಲ್ಲಾ ಕೆಲಸ ಮಾಡಿರ್ತೇನೆ ನಾನು ಅಲ್ಲಿ.
ಎಲ್ಲ ಹೊರೆ ಚಲೋ ಮಾಡಿಯಪ್ಪ, ಅಂದಲೇ ಇಟ್ಕೊಂಡ ನಿನ್ನ ಹಿಂಗೆಲ್ಲಾ ಮಾಡ್ಕೊಡುದಕ್ಕ ನಿನ್ನ.
ಹಾ ಅದೇ ಯವ್ವ, ಹಂಗಾರ ಮನಿಗೆ ಹೋಗುನ್ ನಡಿ ಬೇ ಇನ್ನ ಹೋಗಿ ಕ್ಯಾಸ.
ನಡಿಪ ಮನಿಗ್ ಹೋಗುನು.
ಹಾ
ಅಡಿಗಿಲ್ಲ ಕಟ್ಕೊಂಡ್ ಬಂದಿಲ್ಲ, ನೀ ಬರ್ತೀಯ ಅಂತ ನನಗೇನ್ ಗೊತ್ತು, ಹೊಲಕ್ಕ ಆದ್ರತಂತ ಬಂದ್ ನಾನು.
ಅಲ್ಲಿ ಯವ್ವ ಕಟ್ಕೊಂಡ್ ಬರ್ಬೇಕಿಲ್ಲ ಬೇ, ಹೊಲ್ದಾಗ ಸಿಹಿ ಹತ್ತಿರ್ಕಿಲ್ಲ ರೊಟ್ಟಿ.
ಇಲ್ಲಿ ನಡಿಯಪ್ಪ, ಹೋಗೋಣ ನಡಿ, ಮನಿಗ್ ಹೋಗೋಣ.
ಹಾ ಯವ್ವ ಹುಷಾರ್ ಬಾ ಬೇ.
ಹ್ಮ್ ನಡಿಪ. ನಡಿಪ ನಾವಲ್ಲ.
ಯವ್ವ ಬಾ ಯವ್ವ ಹೋಗುನ್ ಬಾ, ಬಿಸಿಲು ಭಾಳ ನೀರು ಹರ್ಕೊಂಡ್ ಬರ್ಬೇಕಿಲ್ಲ.
ಏ ಬಂದ್ ತಡಿ ಮಂಜ, ಅವ್ರ ಅವ್ವನು ಬರಾತಾಳ, ಹೇಳ್ತಾನ ಮಾಡಿದ ಕಿತಾಪತಿ.
ನೀರು ಬರ್ತೈತಿ.
ಹಾ ಗೌಡ್ರ ಆರಾಮದ್ರಿ ಅಲ್ರಿ?
ಹಾ ಆರಾಮದಾನಪ್ಪ, ನೀ ಹೆಂಗಿದೆ?
ನೋಡ್ರಿ ಯವ್ವ, ಗೌಡನ ಇಲ್ಲಿ ಚಂದ್ರ ಅವ್ನ್ ಕೈಕಾಲ ಆಡುದಿಲ್ಲ ಇವ.
ಹೌದಪ್ಪ, ನೀನ್ ಬಿಟ್ಟು ಇರುದಿಲ್ಲ ಅವ್ರ, ಮತ್ತೆ ಎಲ್ಲಾ ಕೆಲ್ಸ ಮಾಡ್ಕೊಂಡ್ ಹೊಕ್ಕಿದಿ.
ಹಾ ಯವ್ವ, ಅದ್ರ ಸಂಬಂಧ ಗೌಡ್ರು ನೋಡಿ ಬಾಗಲ್ದಾಗ ನಿಂತಾರ ನೋಡ್ರಿ.
ನಿನ್ನ ಅದೇನ ನೋಡತ್ತೀನಪ್ಪ ನಾನು, ಬರ್ತಿಲ್ಲ ಅಂತ.
ಏನಾತ್ರಿ ಗೌಡ್ರಿ ಈಗ?
ಏನಿಲ್ಪ, ಊಟ ಮಾಡ್ಬಾ.
ಊಟ ಮಾಡೋಣ್ರಿ. ಅವಾರ ನಮ್ಮ ಅವ್ವಾರ ನೋಡಿ ಕರ್ಕೊಂಡ ಮನಿ ಮಠ ಅಟ್ ಹೋಗಿ ಬರ್ತೇನ್ರಿ ಗೌಡ್ರಿ.
ಏ ನಿಂದ್ರ ನಿಂದ್ರ, ನೀ ಮಾಡಿದ ಕಿತಾಪತಿ ಹೇಳ್ಬೇಕು ಅವಾರಿಗೆ ಇನ್ನನ.
ಹಾಂ ರೀ, ಹೇಳ್ರಿ ಹಂಗಾರ, ಹೇಳ್ರಿ ಹೇಳ್ರಿ.
ಅವಾರ ನೀವು ಕಿತಾಪತಿ ಏನ್ ಮಾಡ್ಯಾನ ಗೊತ್ತೈತ್ರಿ?
ಹ್ಞೂ ಹೇಳಪ್ಪ.
ಬೆಳಿಗ್ಗೆ
ಏನ್ ಮಾಡ್ಯಾರ ಗೌಡ್ರ?
ಬೆಳಿಗ್ಗೆ ಮೇವು ತಗೊಂಬ ಅಂದ್ರ ಕಟ್ಟಿಗೆ ತಗೊಂಬಂದಾನ.
ಕಟ್ಗಿ ತೊಗೊಂಬಂದಾನ. ಕಿವಿ ಒಂದ್ ಕೇಳೋಲೆಪ್ಪ ಅವನು.
ಹ್ಮ್ ಕಿವಿಯಲ್ಲಿ ಅವನು ಮರು ಜಾಸ್ತಿ ಐತೆ ಅವಂಗ.
ಬಾಳ್ ಮರು ಒಟ್ಟ ಹೇಳಿದ್ದ ಆ ಹೆಂಡತಿನೂ ಬಾ ಹೆಂಡತಿಗೂ ಹಂಗ ಮಾಡ್ತಾನ.
ಹ್ಮ್
ಆಕೆ ಬಂದ್ ಆಕಿನೂ ಅವ್ನ್ ಮಾತಾಡ್ಸಿರು ನೀ ಅಲ್ಲ ಅಂತಾನ.
ಯವ್ವ ಏನಂತ ಹೆತ್ತಿವ ಅಂತ ಮಗನ್ನ.
ಏನ್ ಮಾಡ್ದಪ್ಪ ಮತ್ತ?
ಊಟ ಮಾಡಿ ಆದ್ಮೇಲ ಎಮ್ಮಿ ಹೊಲ್ದಾಗ ಕಟ್ಬಾ ಅಂದ್ರ ಅಲ್ಲವ್ವ, ಊಟ ಮಾಡು, ಊಟ ಮಾಡಿ ಆದ್ಮೇಲೆ ಎಮ್ಮಿ ಹೊಲ್ದಾಗ ಕಟ್ಬಾ ಅಂದ್ರ ಮಾರ್ಕೊಂಡ್ ಬಂದಾನ ಸಂತ್ಯಾಗ.
ಬರೇ ಮರು ಬರೇ ಮರುನ ಬರೇ ಮರುನ. ಅಯ್ಯಯ್ಯೋ ನಿಮ್ದ ಗೌಡ್ರ ಎಮ್ಮಿ
ಅದು 10,000 ರೂಪಾಯಿ ಕಡಿಮೆ ಅಂತಿವಂಗ, 6,000 ರೂಪಾಯಿ ದ್ವಾಡ್ದಂತ.
ಯಾರ್ ದೊಡ್ಡದ ಅನ್ನೋದ ಗೊತ್ತಾಗಿಲ್ಲ. ಮರುನ ಇಲ್ಲಲ್ಲಪ್ಪ ಗೌಡ್ರ ಅವ್ರಿಗೆ.
ಹಂಗಲ್ಲವ್ವ, ಈಗ ನನ್ನ ಹೆಂಡತಿ ತವ್ರ ಮನಿಯಿಂದ ಬೆಳ್ಳುಳ್ಳಿ ಬಂದ್ ಎಮ್ಮಿ ಅದ. ನನ್ನ ಹೆಂಡತಿ ಮೊದ್ಲೇ ಎಮ್ಮಿ ಮ್ಯಾಗ ಜೀವ ಅದಾಳ, ತವ್ರ ಮನಿ ಎಮ್ಮಿ ಅಂತ.
ಮತ್ ಕೇಳ್ತಾರ್ರಿ ಅವ್ವಾರ್ ಕೇಳ್ತಾರ್ರಿ ಗೌಡ್ರ ಮತ್ತ.
ಏನ್ ಮಾಡ್ಲಿವ ನಾನು?
ಏನ್ ನೋಡ್ರಿ ಗೌಡ್ರ, ಅಂತಾವ್ ಅದ ನಾವ್ ಮರುನ ಬಾಳ ಐತಿ, ನೀವ ಹೊಟ್ಟೆ ಹಾಕೋರಿ, ಏನ್ ಮಾಡಾಕ್ ಬರುದಿಲ್ರಿ ಮತ್ತ.
ಯವ್ವ ಹೊಟ್ಟೆ ಹಾಕೊಳಕ ಅನ್ನ ಅದ್ ಹೊಟ್ಟೆ ಹಾಕೊಳಕ.
ಏನ್ ಮಾಡೋದ್ರಿ ನೀವ ಮತ್ ನೋಡೋದ್ರಿ, ಮತ್ ಏನ್ ಮಾಡೋದ್ರಿ ಇನ್ನ? ನಿಮ್ಮಂತವ್ರ ಇದು ಮಾಡ್ಲಿಲ್ಲ ಅಂದ್ರ ಮತ್ ಹೆಂಗ್ ನೋಡ್ರಿ? ಹಂಗ ಅದಾನಂದ್ರ ಏನ್ ಬಿಡಾಕ್ ಬರ್ತೈತ್ರಿ ಅವನ?
ಯವ್ವ ನಿನ್ ಮೋತಿ ನೋಡಿ ಸುಮ್ನೆ ಬಿಟ್ಟೆನ ಅವ್ನು ಮತ್ತ.
ಇರ್ಲಿ ಇಲ್ಲ ಗೌಡ್ರ, ಹಂಗ್ ಮಾಡ್ಬೇಡ್ರಿ, ಹೊಟ್ಟೆ ಹಾಕೋರಿ ದಮ್ಮೆ, ಎಲ್ಲಾ ಮಾಡ್ಕೊಂಡ್ ಹೊಕ್ಕಾನ್ರಿ.
ಯವ್ವ ಅವಂಗ ನನ್ ಮನಿ ಕೆಲ್ಸಕ್ ಬರಬಾಡ ಅವಂಗ. ಬೇಕಾದ್ರೆ ಎಮ್ಮೆ ಏನೈತಲ್ಲ ನಮ್ಮ ಆಳುಗಳು ತಗೊಂಡೋಗ ಕರ್ಕೊಂಬರ್ತಾನೆ ಎಮ್ಮೆ ಅದನ್ನ.
ಇಲ್ ತಗೋರಿ, ಬರ್ತಾರ, ಬಂದ್ ಮಾಡ್ಕೊಂಡ್ ಹೊಕ್ಕಾನ್ ತಗೋರಿ, ಅದೇನ್ ಇದು ಮಾಡಾಕ್ ಹೋಗ್ಬೇಡ್ರಿ.
ಹ್ಮ್ ಬ್ಯಾಡವ್ವ, ಅವ್ನ್ ನಮ್ಮ ಮನಿ ಕೆಲ್ಸಕ್ ಬ್ಯಾಡ ನಾವ.
ನಾ ಮನಿಗ್ ಬರ್ಲಿ ಎಲ್ಲಾ ಹೇಳ್ತೇನ್ರಿ ಅವಂಗ, ಹೇಳಿ ಎಲ್ಲಾ ಬುದ್ಧಿ ಕಲಸ್ತೇನಿ, ಬಿಡಾಕ್ ಹೋಗ್ಬೇಡ್ರಿ, ಕರ್ಕೊಂಡ್ ಎಲ್ಲಾ ಮಾಡ್ತಾನ್ರಿ, ಇಟ್ಕೋರಿ.
ಹ್ಮ್ ಹ್ಮ್ ಆಯ್ತು ತಗೋವ.
ಆಯ್ತ್ ತಗೋರಿ.